ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಕೈನ್ ಮಾಸ್ಟರಲ್ಲಿ ಒಂದು ಜಾಹೀರಾತು ಆ್ಯಡನ್ನು ಯಾವ ಥರ ಎಡಿಟಿಂಗ್ ಮಾಡೋದಂತ ನಿಮಗೆ ಹೇಳಿಕೊಡ್ತೀನಿ ಇವತ್ತು. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ ವಿಡಿಯೋ. ತಮ್ನಲ್ಲನ್ನು ನೋಡಿರೋ ಥರ ನಿಮಗೆ ಹೇಳ್ಕೊಡ್ತೀನಿ ನಾನು. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಈಗ ರಿಸೀವನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ರಿಸೀವ್ ಸೆಲೆಕ್ಟ್ ಮಾಡ್ಕೊಂಡ ನಂತರ ನಾನು ಎಡಿಟಿಂಗ್ ಮಾಡುವಂಥ ವಿಡಿಯೋನ ಇವಾಗ ಇದರಲ್ಲಿ ಸೆಲೆಕ್ಟ್ ಮಾಡ್ಕೊತೀನಿ. ನೋಡಿ, ಈ ಥರ ವಿಡಿಯೋ ಬರಲಿಲ್ಲ ಅಂದರೆ ಇಲ್ಲಿ ಕೆಳಗಡೆ ಟ್ರಾನ್ಸ್ಕೋಡ್ ಅಂತ ಐತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಟ್ರಾನ್ಸ್ಕೋಡ್ ಮೇಲೆ ಈ ಥರ ಟ್ರಾನ್ಸ್ಕೋಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ವಿಡಿಯೋ ಕ್ಲಿಯರಾಗಿ ಕೈನ್ ಮಾಸ್ಟರಲ್ಲಿ ಆ್ಯಡ್ ಆಗುತ್ತದು. ಸ್ವಲ್ಪ ವೇಟ್ ಮಾಡಿ, ವೇಟ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಆ್ಯಡ್ ಆಗುತ್ತೆ ನಿಮ್ಮ ವಿಡಿಯೋ. ಇದನ್ನೇನಪ್ಪ ಅಂದರೆ, ಇವಾಗ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ 3 ಡಾಟ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಡೂಪ್ಲಿಕೇಟ್ ಹ್ಯಾಸ್ ಲೇಯರ್ ಅಂತ ಇದೆ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇನ್ನೊಂದು ಲೇಯರನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ಇದನ್ನ ಸ್ಕ್ರೀನ್ ಪೂರ್ತಿ ಫುಲ್ ಮಾಡ್ಕೊಳ್ಳಿ. ಈ ಥರ ಕರೆಕ್ಟಾಗಿ ಫುಲ್ ಮಾಡ್ಕೊಳ್ಳಿ. ಮಾಡಿಕೊಂಡು ಕೆಳಗಡೆ ಕ್ರಾಪಿಂಗ್ ಅಂತ ಕಾಣ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು ಈ ಥರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇದನ್ನ ಕರೆಕ್ಟಾಗಿ ಕ್ರಾಪ್ ಮಾಡ್ಕೋಬೇಕು. ಈ ಥರ ಕರೆಕ್ಟಾಗಿ ಮಾಡ್ಕೋಬೇಕು. ಈ ಥರ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ರಿ. ಈ ಥರ ಮಾಡ್ಕೊಂಡ ನಂತರ ಇಲ್ಲಿ ನಿಮಗೆ ಇನ್ ಆ್ಯನಿಮೇಷನ್ ಅಂತ ಕಾಣ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿಕೊಂಡು ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿದ ಮೇಲೆ ವೈಪ್ ರೈಟ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು 0.5 ಸೆಟ್ ಮಾಡ್ಕೊಳ್ಳಿ ಕರೆಕ್ಟಾಗಿ ಇಷ್ಟು ಈ ಥರ. ಇಲ್ಲಿ ಇದರ ಕೆಲಸ ಮುಗೀತು. ಇವಾಗ ಇನ್ನೊಂದು ಕೆಲಸ ಏನಪ್ಪ ಅಂದರೆ, ಅಡ್ಜಸ್ಟ್ಮೆಂಟ್ ಅಂತ ಇದೆಯಲ್ಲ, ಬ್ರೈಟ್ನೆಸ್, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಬ್ರೈಟ್ನೆಸ್ನ ಸ್ವಲ್ಪ ಒಂದು 50-57 ಪಾಯಿಂಟ್ವರೆಗೆ ನಾವು ಜಾಸ್ತಿ ಮಾಡ್ಕೊಳ್ಳೋಣ.
ಇಷ್ಟು ಓಕೆ. ಆಮೇಲೆ ಕಾಂಟ್ರಾಸ್ಟ್ ಅಂತಿದೆಯಲ್ಲ, ಅದನ್ನು ಕೂಡ ಒಂದು ಸ್ವಲ್ಪ ಒಂದು 40, ಒಂದು 20, 25ರವರೆಗೆ, 22ರವರೆಗೆ ಸೆಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಥರ ಬೇಕು ಆ ಥರ ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡಿಕೊಂಡು ಒಂದು ಸಾರಿ ವೀಡಿಯೋನ ಪ್ಲೇ ಮಾಡಿ ಈ ಥರ ನೋಡಿ. ಅಕಸ್ಮಾತ್ ಇದರಲ್ಲಿ ಯಾವುದಾದ್ರೂ ವಾಯ್ಸ್ ಇದ್ದರೆ ನೀವು ಇಲ್ಲಿ ಮ್ಯೂಟ್ ಮಾಡ್ಕೋಬೋದು. ಇದರಲ್ಲೂ ಇದ್ದರೂ ನೀವು ವಾಯ್ಸ್ನ ಮ್ಯೂಟ್ ಮಾಡ್ಕೋಬೋದು ಈ ಥರ. ಇದನ್ನ ಒಂದು ಸಾರಿ ಪ್ಲೇ ಮಾಡಿ ನೋಡ್ಕೊಳ್ರಿ ಈ ಥರ. ಈ ಥರ ಇದನ್ನ ನಾನೇನು ಮಾಡ್ತೀನಿ ಫ್ರೆಂಡ್ಸ್ ಅಂದರೆ, ಇವಾಗ 6 ಸೆಕೆಂಡ್ವರೆಗೂ ನಾನು ಸೆಟ್ ಮಾಡ್ಕೊತೀನಿ ಇದನ್ನ. ಈ ಥರ 6-6 ಸೆಕೆಂಡ್ವರೆಗೂ ನಾನು ಸೆಟ್ ಮಾಡಿಕೊಂಡು ಇಲ್ಲಿ ಟ್ರಿಮ್ ಸ್ಲಿಪ್ಟ್ ಅಂತಿದೆಯಲ್ಲ, ಕತ್ತಿ ಸಿಜರು, ಅದ್ರ ಮೇಲೆ ಕ್ಲಿಕ್ ಮಾಡಿ ಟರ್ನ್ ಲೆಫ್ಟ್ ಅಂತಿದೆ. ಲೆಫ್ಟಲ್ಲಿರೋ ಪಾರ್ಟ್ಸನ್ನು ನಾನು ಕಟ್ ಮಾಡ್ತೀನಿ ಇವಾಗ. ಇವಾಗ ಏನಪ್ಪ ಅಂದರೆ ನಾವು 3 ಲೇಯರ್ ಮೇಲೆ ಕ್ಲಿಕ್ ಮಾಡಿ, ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ನಾವು ಮಾಡಿಟ್ಟಿರುವಂಥ ಬ್ಯಾಕ್ಗ್ರೌಂಡ್ ಇರೇಸ್ ಮಾಡಿಟ್ಟಿದ್ದೀನಿ ನಾನು. ಇವಾಗ ಇದನ್ನ ನಾನು ತೊಗೊತಾ ಇದ್ದೀನಿ. ಇದನ್ನ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಚಿಕ್ಕದು ಮಾಡ್ಕೊಳ್ಳಿ ಈ ಥರ. ಇಲ್ಲಿ ಅಡ್ಜಸ್ಟ್ ಆಗೋ ಥರ, ಇದಕ್ಕೆ ಅಡ್ಜಸ್ಟ್ ಆಗೋ ಥರ ಈ ಥರ ಚಿಕ್ಕದು ಮಾಡಬೇಕು. ಈ ಥರ ಕರೆಕ್ಟಾಗಿ ನೋಡಿ ಸ್ನೇಹಿತರೆ, ಎಡಿಟಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟು. ಈ ಥರ ನಾನು ಇವಾಗ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಇದನ್ನ ಈ ಥರ ತೊಗೊಂಬರ್ತೀನಿ. ಈ ಥರ ತೊಗೊಂಬರ್ಬೇಕು. ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ, ಕೀ ಕಾಣಿಸ್ತಾ ಇದೆ ನಿಮಗೆ. ಆ ಕೀ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿ ಇದನ್ನ ಒಂದು ಸಾರಿ ಈ ಥರ ತೊಗೊಂಬರ್ಬೇಕು. ಇಲ್ಲಿ ಕರೆಕ್ಟಾಗಿ ತಗೊಂಬಂದು ಒಂದು ಸಾರಿ ಪ್ಲೇ ಮಾಡಿ ನೋಡಿ ಈ ಥರ. ಇವಾಗ ಇಲ್ಲಿ ಕೆಳಗಡೆ ಇರುವಂಥ ಇದನ್ನ ಕ್ರೋಮಾ, ಇದು ಕ್ರಾಪಿಂಗ್ ಮೇಲೆ ಹೋಗಿ ಕರೆಕ್ಟಾಗಿ ಇಲ್ಲಿಗೆ ಬರೋ ಥರ ಇದನ್ನ ಕರೆಕ್ಟಾಗಿ ಈ ಥರ ಅಡ್ಜಸ್ಟ್ಮೆಂಟ್ ಮಾಡಬೇಕು ಈ ಥರ. ಇವಾಗ ನೋಡಿ, ನಾನು ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು ಇದನ್ನ.
ನೋಡಿ ಫ್ರೆಂಡ್ಸ್, ಈ ಥರ ಕರೆಕ್ಟಾಗಿ ಇದನ್ನ ಅಡ್ಜಸ್ಟ್ ಮಾಡ್ಕೋಬೇಕು ನಾವು. ನೋಡೋದ್ರಲ್ಲ, ಈ ಥರ ಕರೆಕ್ಟಾಗಿ ಒಂದು ಸಾರಿ ಅಡ್ಜಸ್ಟ್ ಮಾಡಬೇಕು. ನೋಡಿ ಸ್ನೇಹಿತರೆ, ಈ ಸಾರಿ ಪ್ಲೇ ಮಾಡಿ ತೋರಿಸ್ತೀನಿ ಯಾವ ಥರ ಬರುತ್ತಂತ, ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಈ ಥರ ಬರಬೇಕು ವಿಡಿಯೋ. ನೋಡಿ, ಈ ಥರ ಬರುತ್ತೆ. ಈ ಥರ ಆದಮೇಲೆ ಬೇಕಾದರೆ ನೀವು ಇಲ್ಲಿ ಜಾಸ್ತಿ ಇರೋ ಪಾರ್ಟನ್ನು ಡಿಲೀಟ್ ಮಾಡ್ಕೋಬೋದು ಈ ಥರ. ಇಲ್ಲಿ ಇದನ್ನು ಕೂಡ ನೀವು ಜಾಸ್ತಿ ಇರೋ ಪಾರ್ಟನ್ನು ಡಿಲೀಟ್ ಮಾಡ್ಕೋಬೋದು ಈ ಥರ. ಇವಾಗ ನೋಡಿ ಯಾವ ಥರ ಬರುತ್ತಂತ ತೋರಿಸ್ತೀನಿ. ನೋಡಿ, ಈ ಥರ ಬೇಕಾದರೆ ಇದಕ್ಕೆ ನೀವು ಮ್ಯೂಸಿಕ್ ಕೂಡ ಆ್ಯಡ್ ಮಾಡ್ಕೋಬೋದು. ಎಫೆಕ್ಟ್ಸ್ ಏನಾದರೂ ಬೇಕಂದರೆ ನೀವು ಆ್ಯಡ್ ಮಾಡ್ಕೋಬೋದು. ಇದರಲ್ಲಿ ಇಲ್ಲಿ ಬರುತ್ತೆ ಎಫೆಕ್ಟ್ಸು. ಇದರಲ್ಲಿ ನಿಮಗೆ ಯಾವ್ದು ಬೇಕೋ ಆ ಎಫೆಕ್ಟ್ಸನ್ನು ನೀವು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು ಕರೆಕ್ಟಾಗಿ. ಆಮೇಲೆ ನೋಡಿ ಸ್ನೇಹಿತರೆ, ಇಷ್ಟೇ ಈ ಥರ ವಿಡಿಯೋನ ಎಡಿಟಿಂಗ್ ಮಾಡ್ಬೋದು. ಇಲ್ಲಿ ಮೇಲ್ಗಡೆ ಏರೋ ಮಾರ್ಕ್ ಕಾಣ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸೇವ್ ಆಗುತ್ತೆ ವಿಡಿಯೋ. ಇಲ್ಲಿ ಸೇವ್ is video ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಿಮ್ಮ ವಿಡಿಯೋ ಸೇವ್ ಆಗುತ್ತೆ. ಫ್ರೆಂಡ್ಸ್, ನಿಮಗೆಲ್ಲ ಅರ್ಥ ಆಗಿರ್ಬೇಕು ಅಂದ್ಕೊತೀನಿ. ಅರ್ಥ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ನಮ್ಮ ನೆಕ್ಸ್ಟ್ ವೀಡಿಯೋಗೋಸ್ಕರ ವೇಟ್ ಮಾಡಿ.